ಈ ಒಂದು ಉತ್ಸವದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಆದಿಚುಂಚನಗಿರಿ ಶಾಖಾ ಮಠದ ಪರಮಪೂಜ್ಯ ಮಂಗಳನಾಥ ಶ್ರೀಗಳಲ್ಲಿ ಅನಂತ ಶರಣಗಳು ಸಲ್ಲಿಸಿ, ಹಾಗೆ ಈ ಒಂದು ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ರಾಜಗೋಪಾಲ್ ರವರೇ, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ ರವರೇ, ನಮ್ಮ ಹಿರಿದಿರುವಂಥ ಎಲ್ಲ ಶರಣತಾಯಿಗಳಿಗೆ ಶರಣಾರ್ಥಿಗಳು ಸಲ್ಲಿಸಿ, ನಾವೆಲ್ಲರೂ ತುಂಬ ಹೆಮ್ಮೆಯನ್ನು ಪಡಬೇಕು. ಯಾಕಂದ್ರೆ ಇದು ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್. ಇದು ಒಕ್ಕಲಿಗ ಸಮುದಾಯದ ಯಾವುದೋ ಒಂದು ಸಂಘ ಸಂಸ್ಥೆ ಅಲ್ಲ, ಚಾರಿಟಬಲ್ ಟ್ರಸ್ಟ್ ಅಂದ್ರೆ ಚಾರಿಟಿ ಅಂದ್ರೆ ಏನು? ಧರ್ಮ ಅಲ್ವಾ? ಜಗತ್ತಲ್ಲಿ ನಿಜಕ್ಕೂ ಧರ್ಮ ಇರುವಂಥದ್ದು ಯಾರಲ್ಲಿ? ನೀವು ಯೋಚನೆ ಮಾಡಿ, ಇಡೀ ಜಗತ್ತಿನ ಎಲ್ಲ ಧರ್ಮಗಳು ಹೇಳುತ್ತೆ ದಯೆ ಇರಲಿ, ದಾನ ಮಾಡಿ, ದಯೆ ಇರಲಿ ಅಂತೇಳಿ ಅಲ್ವಾ? ಇಡೀ ಜಗತ್ತಿನಲ್ಲಿ ಯಾವುದೇ ನೀವು ಧರ್ಮ ಇರಲಿ, ಅದು ಯಾವುದೇ ಸಿದ್ಧಾಂತ ಇರಲಿ, ದಯೆ ಮತ್ತೆ ದಾನವನ್ನ ಬೋಧನೆ ಮಾಡುತ್ತೆ. ಆ ದಯೆ ಮತ್ತೆ ದಾನ ಯಾರಲ್ಲಿ ಅಧಿಕವಾಗಿದೆ? ಒಕ್ಕಲಿಗರಲ್ಲಿ ಅಲ್ವಾ? ಹಾಗಾಗಿ ನಿಜಕ್ಕೂ ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿದ್ರೆ ಒಕ್ಕಲಿಗ ಏನಿದಾರಲ್ಲ ತುಂಬಾ ದಯಾಮಯಿಗಳು. ಯಾರಾದ್ರೂ ಬರ್ಲಿ, ಪ್ರಾಣಿ ಪಕ್ಷಿಯಾಗಿ ಹಿಡಿದು ಪ್ರತಿಯೊಬ್ಬರನ್ನು ದಯೆಯಿಂದ ನೋಡ್ತಾರೆ. ದಾನ ಅಂದ್ರೆ ಏನು? ಹಣ ಕೊಡೋದು ಮಾತ್ರ ಅಲ್ಲ, ಯಾರು ಕೆಳಗೆ ಬಿದ್ದಿರ್ತಾನೆ ಅವನನ್ನ ಮೇಲೆ ಹತ್ತುವಂಥದ್ದು ದಾನವೇ. ಆದರೆ ನೀವು ನೋಡಿ, ಜಗತ್ತಿನಲ್ಲಿ ಅತ್ಯಂತ ದಾನವಂತ ಗುಣ ಇರುವಂಥದ್ದು ಒಕ್ಕಲಿಗನಲ್ಲಿ ಮಾತ್ರ. ಯಾಕಂದ್ರೆ ಯಾವುದೇ ಜಾತಿ ಮತ ಪಂಥ ಆ ದೇವರು ಈ ದೇವರು ಅಂದೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನಪ್ಪ ಯಾರಾದ್ರೂ ಅಂತ ಹೇಳಿದ್ರೆ, ನಾನೇನೋ ಮಾಡ್ತಾ ಇದ್ದೀನಿ ಸ್ವಾಮಿ ಅಂತ ಹೇಳಿದ್ರೆ ಆಯ್ತು ನಂದು ಒಂದು ಪಾಲಿರ್ಲಿ ಅಂತ ಹೇಳುವಂತ ಉದಾರತೆಯನ್ನು ಹೊಂದಿರತಕ್ಕಂಥದ್ದು ಯಾರು? ಒಕ್ಕಲಿಗರು. ಹಾಗಾಗಿ ನಾವು ಹೇಳ್ತಾ ಇರ್ತೀವಿ ಬಹಳಷ್ಟು ಇದರಲ್ಲಿ, ಜಗತ್ತಿನ ಸರ್ವಶ್ರೇಷ್ಠ ಧರ್ಮ ಅಂದ್ರೆ ಅದು ಒಕ್ಕಲಿಗ ಧರ್ಮನಪ್ಪ. ಯಾಕಂದ್ರೆ ಇಡೀ ಜಗತ್ತಿಗೆ ಅನ್ನ ಹಾಕುವಂತ ಒಕ್ಕಲಿಗ ಸಮುದಾಯ ಇದೆಯಲ್ಲ, ಆ ಒಕ್ಕಲಿಗ ಏನ್ ಮಾಡ್ತಾನೆ ಎಷ್ಟು ನೋಡಿ, ಇಡೀ ಜಗತ್ತಿನಲ್ಲಿ ನೋಡಿ ಆತ ಶ್ರಮ ಬಿದ್ದು ಬೆವರು ಸುರಿಸಿ ಬೆಳೆದಂತನ ಮಡವಾಳಂಗಿಷ್ಟು, ನಮ್ಮೂರು ತಳವಾರಂಗಿಷ್ಟು, ನಮ್ಮೂರು ನೀರುಗಂಡಿಗೆ ಇಷ್ಟು ಅಂತೇಳಿ ಕೊಟ್ಟು ಉಳಿದದನ್ನು ತೆಗೆದುಕೊಂಡು ಹೋಗಂತ ಯಾವುದಾದ್ರೂ ಒಂದು ತ್ಯಾಗಮಯ ಸಮುದಾಯ ಇದ್ರೆ ಅದು ಒಕ್ಕಲಿಗ ಸಮುದಾಯ ಅಂತೇಳಿ. ಹಾಗಾಗಿ ಇವತ್ತು ವೆಂಕಟರಮಣ ಸ್ವಾಮಿಯ ಇದು ಕೋದಂಡರಾಮಸ್ವಾಮಿಯ ಉತ್ಸವವನ್ನ ತುಂಬಾ ಅದ್ಭುತವಾಗಿ ಅದ್ದೂರಿಯಾಗಿ ಮಾಡಿ ಅನ್ನದಾನ ಮಾಡೋದ್ರ ಜೊತೆಯಲ್ಲಿ ಒಂದು ಉತ್ಸವವನ್ನು ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ನಾವೆಲ್ಲರೂ ತಿಳ್ಕೊಳ್ಬೇಕಂದ್ರೆ ಭಕ್ತಿ ಇದೆಯಲ್ಲ, ಹನುಮಂತನ ಉತ್ಸವವನ್ನೇ ಮಾಡ್ತಾ ಇದ್ದೀರಿ. ಹನುಮಂತ ತನ್ನ ಹೆಗಲ ಮೇಲೆ ಅಣ್ಣ ತಮ್ಮಂದ್ರೆ ರಾಮ ಮತ್ತೆ ಲಕ್ಷ್ಮಣರನ್ನ ಹೊತ್ಕೊಂಡಿದ್ದು ಮಾತ್ರ ಅಲ್ಲ, ಆ ಲಕ್ಷ್ಮಣ ಜೀವನವನ್ನ ಬಿಡಂತ ಸಂದರ್ಭದಲ್ಲಿ ಸಂಜೀವನಿ ಪರ್ವತವನ್ನೇ ಹತ್ಕೊಂಡು ಬಂದ ಹನುಮಂತ ಅಲ್ವಾ? ನಾವು ಹನುಮಂತನನ್ನು ಯಾಕೆ ನೆನ್ಕೊಳ್ತೀವಿ? ಯಾಕೆ ಇವತ್ತು ಜಗತ್ತಿನಲ್ಲಿ ಹನುಮಂತನಿಗೆ ಒಂದು ಮಹತ್ವವಂತ ಸ್ಥಾನ ಇದೆ. ನೀವು ರಾಮ ದೇವಾಲಯಗಳಿಗಿಂತ ಹನುಮಂತ ದೇವಾಲಯಗಳೇ ಜಾಸ್ತಿ. ನೀವು ಯಾವ್ದು ಊರಿಗೆ ಹೋದ್ರೂ ಒಂದು ಆಂಜನೇಯ ದೇವಸ್ಥಾನ ಸಿಗುತ್ತೆ ಅಲ್ವಾ? ಯಾಕೆ?
ಒಬ್ಬ ಯಕಶ್ಚಿತ್ ಕೋತಿ ವಾನರ, ಅವನ ಕೈನಲ್ಲಿ ಏನೂ ಆಗಲ್ಲ ಅಂತ ಒಬ್ಬ ವಾನರ ಭಕ್ತಿಯಿಂದಲೇ ಶಕ್ತಿಯಿಂದ ಗಳಿಸಿದಂಥವನು ಅವನು. ಭಕ್ತಿ ಮತ್ತೆ ಶಕ್ತಿಗೆ ಇಡೀ ಜಗತ್ತಿನಲ್ಲಿ ಒಂದು ಸಿಗೋ ಅಂತ ಒಂದು ಮೇರು ಉದಾಹರಣೆ ಅಂತ ಹೇಳಿದ್ರೆ ಅದು ಹನುಮಂತ ಅಲ್ವಾ? ಕೇವಲ ರಾಮನ ಮೇಲಿನ ಭಕ್ತಿಯಿಂದ ರಾಮನ ಹೆಸರನ್ನು ಹೇಳಿ ಕಲ್ಲನ್ನ ತೇಳ್ಬಿಟ್ರೆ, ಅದು ಕಲ್ಲನ್ನ ಬಿಟ್ರೆ ಅದು ತೇಲ್ಕೊಂಡು ಹೋಗ್ತಾ ಇತ್ತು ಅಲ್ವಾ? ಅದು ಯಾವುದು? ಆ ಭಕ್ತಿಗೆ ಇದ್ದಂತ ಶಕ್ತಿ ಅಲ್ವಾ? ಒಬ್ಬ ವಾನರ ಏನು ಮಾಡ್ತಾನೆ ಅಂತೇಳಿ ಎಲ್ಲರೂ ಅಪಹಾಸ್ಯವನ್ನ ಮಾಡ್ತಾ ಇದ್ದಾಗ ರಾಮನ ಮೇಲಿನ ಭಕ್ತಿಯಿಂದ ಆ ಸೀಮೋಲ್ಲಂಘನ, ಆ ಸಮುದ್ರವನ್ನೇ ಉಲ್ಲಂಘನೆ ಮಾಡಿ ಶ್ರೀಲಂಕಾಗೆ ಹಾರದಂತ ಶಕ್ತಿ ಅಲ್ಲಿಂದ ಬತ್ತವನಿಗೆ. ಹಾಗಾಗಿ ಹನುಮಂತ ಅಂತ ಹೇಳಿದ್ರೆ ರಾಮ, ರಾಮನನ್ನು ಬಿಟ್ಟು ಹನುಮಂತ ಇಲ್ಲ ಅಲ್ವಾ? ರಾಮ ನನ್ನ ಹನುಮಂತ ಎಲ್ಲಿ ಇಟ್ಕೊಂಡಿದ್ದಾನೆ? ಎದೆನಲ್ಲಿ ಇಟ್ಕೊಂಡಿದ್ದಾನೆ ಅಲ್ವಾ? ಹಾಗೆ ನಾವೆಲ್ಲರೂ ಸಹ ಈ ಒಂದು ಸಮುದಾಯ ಭಕ್ತಿಗೆ, ಶಕ್ತಿಗೆ, ಶ್ರದ್ಧೆಗೆ ಹೆಸರಾಗಿರುವಂತ ಸಮುದಾಯ. ಇವತ್ತು KGF ನಲ್ಲಿ ಈ ಒಂದು ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಒಂದು ಅದ್ಭುತವಾದಂತ ಈ ಸಮಾಜವನ್ನ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಒಗ್ಗೂಡಿಸಿ ಅವರೆಲ್ಲರನ್ನೂ ಧರ್ಮದ ಅಭಿಮುಖವಾಗಿ ಧರ್ಮದ ಕಾರ್ಯದಲ್ಲಿ ಕೊಳ್ಳುವಂತೆ ಪ್ರೇರೇಪಿಸ್ತಾ ಇದೆಯಲ್ಲ, ಅದಕ್ಕಾಗಿ ಈ ಸಮುದಾಯದ ಎಲ್ಲ ಮುಖಂಡರನ್ನ ಅಭಿನಂದಿಸಿ ತಾವೆಲ್ಲರೂ ಸಹ ಏನು ಶ್ರದ್ಧಾಭಕ್ತಿಯಿಂದ ಸೇರಿದ್ದೀರಿ. ನೀವು ದೇವರನ್ನ ಬೇಡ್ಕೋಬೇಕಾಗಿರೋದೇನಿಗೆ? ನಿಷ್ಕಾಮ ಭಕ್ತಿಯಿಂದ ಬೇಡ್ಕೊಳ್ಳಿ ಅಲ್ವಾ? ಎಲ್ಲರೂ ಬೇಡಿಕೆ ಇಟ್ಕೊಂಡೇ ಬೇಡ್ಕೊಳ್ಳೋದು. ಯಾರಾದ್ರೂ ಸುಮ್ ಸುಮ್ನೆ ದೇವ್ರ ಕೈ ಮುಗ್ದಿದ್ದೀರಾ? ಮುಗ್ದಿಲ್ಲ ಅಲ್ವಾ? ಏನಾದ್ರು ಬೇಡಿಕೆ ಇಟ್ಕೊಂಡೆ ಕೈ ಮುಗಿತೀರಿ. ಹಾಗಾಗಿ ನಾವು ತಿಳ್ಕೊಳ್ಬೇಕು, ನಾವೇನು ಮಾಡಿದೀವಿ ಅಂತ ಹೇಳಿದ್ರೆ ಮನುಷ್ಯರು ಭಗವಂತ ನಮ್ಗೆ ಏನಾದ್ರು ಕೊಟ್ರೆ ಮಾತ್ರ ಅವನಿಗೆ ಪೂಜೆ ಅಲ್ವಾ? ಎಲ್ಲ 1 ಲಕ್ಷ ಲಾಭ ಮಾಡಿದ್ರೆ ಅವ್ನು ಒಂದು 5,000 ರೂಪಾಯಿ ಇಲ್ಲ 1,000 ರೂಪಾಯಿ ಇಲ್ಲ ಒಂದು ಅರ್ಚನೆ ಮಾಡಿದ್ರೆ ಪೂಜೆಯನ್ನ ಮಾಡ್ತೀವಿ. ಆದ್ರೆ ನಾವು ತಿಳ್ಕೊಳ್ಬೇಕು, ಭಗವಂತನನ್ನ ನಾವ್ ಯಾಕೆ ಪೂಜೆ ಮಾಡ್ಬೇಕು? ಒಂದೆರಡು ನಿಮಿಷದಲ್ಲಿ ಮುಗಿಸ್ತೀನಿ. ಯಾಕೆ? ಕೃತಜ್ಞತೆಯಿಂದ ಪೂಜೆ ಮಾಡಿ. ಜಗತ್ತಿನಲ್ಲಿ ನಾವೆಲ್ಲ ಇದ್ದೀವಿ ಅಂತ ಹೇಳಿದ್ರೆ ನಾವು ಮನುಷ್ಯರಾಗಿ ಹುಟ್ಲಿಕ್ಕೆ ಏನಾದ್ರು ಅಪ್ಲಿಕೇಶನ್ ಹಾಕೊಂಡ್ ಬಂದಿದ್ವಾ? ಜಗತ್ತಿನ 84 ಜೀವಕೋಟಿಗಳಲ್ಲಿ ಅತಿ ಶ್ರೇಷ್ಠವಾದ ಜೀವಕೋಟಿ ಯಾವುದು, ಪ್ರಾಣಿ ಯಾವುದು? ಮನುಷ್ಯ. ಮನುಷ್ಯನಾಗಿ ನಮ್ ಜಗನ್ಮ ಕೊಟ್ಟಿದ್ದಾನಲ್ಲ ಭಗವಂತ, ನಾವು ಕೇಳಿ ಪಡೆದಂತ ಜನ್ಮ ಅಲ್ಲ. 84 ಲಕ್ಷ ಜನ್ಮದ ಕೊನೆಯ ಜನ್ಮ ಮನುಷ್ಯ ಜನ್ಮ ಅಲ್ವಾ? ಏನ್ ಮಾಡಿದೀವಿ? 84 ಲಕ್ಷ ಜನ್ಮ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ಕ್ರಿಮಿ ಕೀಟ ಪಶು ಪಕ್ಷಿಯಾಗಿ ಹುಟ್ಟಿ ಎಲ್ಲಾ ಜನ್ಮದಲ್ಲಿ ಒಳ್ಳೇದು ಮಾಡಿ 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 ಸುಕೃತ ಪಡೆದು ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ. ಈ ಮನುಷ್ಯ ಜನ್ಮ ಯಾಕೆ ಶ್ರೇಷ್ಠ ಅಂತ ಹೇಳ್ತಾರೆ? ಮನುಷ್ಯನಿಗೆ ಏನಿದೆ? ಮನುಷ್ಯ ಯಾಕೆ ಶ್ರೇಷ್ಠ ಜಗತ್ತಿನಲ್ಲಿ? ಅವನಿಗೆ ಅರಿವಿದೆ, ಜ್ಞಾನ ಇದೆ. ಆ ಜ್ಞಾನವನ್ನ ಬಳಸ್ಕೊಂಡು ನೀನೇನ್ ಮಾಡ್ಬೇಕಪ್ಪ? ಮೋಕ್ಷವನ್ನ ಹೊಂದಬೇಕು ಅಂತ ಹೇಳುತ್ತೆ. ಏನ್ ಹೇಳುತ್ತೆ ನಮ್ಮ ಧರ್ಮ? ಪುರುಷಾರ್ಥಗಳನ್ನು ಬೋಧಿಸುತ್ತೆ. ಮನುಷ್ಯನ ಗುರಿ ಏನು?
ಮೈ ತುಂಬ ಒಡವೆ ಹಾಕೊಳ್ಳೋದ, ಮಕ್ಳು ಮರಿಗೆ ಮೊಮ್ಮಕ್ಕಳಿಗೆ ಇನ್ನು ಮೊಮ್ಮಕ್ಕಳಿಗೆಲ್ಲ ಆಸ್ತಿ ಮಾಡೋದಷ್ಟೇನಾ? ಅಲ್ವಾ? ಮನುಷ್ಯನ ಗುರಿ ಏನು? ಬರೀ ಸಂಪಾದನೆ ಮಾಡೋದಲ್ಲ. ಮನುಷ್ಯನ ಗುರಿ ಪುರುಷಾರ್ಥಗಳನ್ನು ಪೂರೈಸ್ಕೊಳ್ಳುವಂಥದ್ದು. ಒಂದು ಧರ್ಮವನ್ನ ತಿಳ್ಕೊ, ಅದರಲ್ಲಿ ವ್ಯವಹಾರವನ್ನ ಮಾಡು. ಅರ್ಥ ಅಂದ್ರೆ ವ್ಯವಹಾರವನ್ನ ಮಾಡು, ಧರ್ಮ ಅರ್ಥ ಕಾಮ ನಿನ್ನ ಆಸೆಗಳನ್ನ ಅದರಲ್ಲಿ ಬಂದಿದ್ದರಲ್ಲಿ ಪೂರೈಸ್ಕೊ. ಮತ್ತೆ ಎಲ್ಲಿಗೆ ಹೋಗ್ಬೇಕು? ಮೋಕ್ಷಕ್ಕೆ ಹೋಗ್ಬೇಕು. ಯಾವ ಥರ ಮೋಕ್ಷ ಸಿಗ್ಲಿ ಅಂತ ಅನ್ಕೊಂಡಿದ್ದೀರಾ ನೀವು? ಯಾರು ಇನ್ನೊಂದು ಮನೆ ಕಟ್ಟೋಣ, ಮಗಳಿಗೊಂದು ಅಷ್ಟು ಏನು ಮಗನಿಗೊಂದು ಅಷ್ಟೇನೋ ಬಾಡಿಗೆ ಬರಂಗ್ ಮಾಡಿದೀವಿ, ಮಗಳಿಗೂ ಸ್ವಲ್ಪ ಕಷ್ಟಗಳಿದೆಲ್ಲ ಅವಳಿಗೂ ಒಂದು ಏನು ಮಾಡಿ ಕಣ, ಇದನ್ನೇ ಯೋಚನೆ ಮಾಡ್ತೀವಿ ಹೊರತು ಮೋಕ್ಷದ ಬಗ್ಗೆ ನಾವು ಯಾವ ಥರ ಯೋಚನೆ ಮಾಡಿದ್ದೀವಿ? ಹಾಗಾಗಿ ನಾವು ತಿಳ್ಕೊಳ್ಬೇಕಾಗತ್ತೆ, ಭಗವಂತನನ್ನ ಯಾಕೆ ನೀವು ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ಕೃತಜ್ಞತೆಯಿಂದ. ನಾವೆಲ್ಲ ಬದುಕ್ಲಿಕ್ಕೆ ಏನ್ ಬೇಕು? ನಾಲ್ಕು ನಾಲ್ಕು ಮನೆ ಬೇಕಾ? ಮೈ ತುಂಬ ಒಡವೆ ಬೇಕಾ? ಏನ್ ಬೇಕು? ಪಂಚಭೂತಗಳು ಬೇಕು. ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ ಅಂತ ಹೇಳ್ತಿರಲ್ಲ, ಅದು ಅಗಾಧವಾದ. ನಮ್ಮಲ್ಲಿ ಎಷ್ಟೇ ದುಡ್ಡಿರಲಿ, ನೀವು ಕೋಟಿ ಮನೆ ಕಟ್ಕೊಂಡಿರಿ, ಜಗಮಗಿಸ ಲೈಟ್ ಅನ್ನು ಹಾಕೊಳ್ಳಿ, ಆದ್ರೆ ಆ ಭಗವಂತ ಕೊಟ್ಟಂತ ಸೂರ್ಯನ ಬೆಳಕಿಲ್ಲ ಅಂತ ಹೇಳಿದ್ರೆ ನಾವು ಬದುಕಕ್ಕಾಗಲ್ಲ ಅಲ್ವಾ? ನಾವು ಫಿಲ್ಟರ್ ವಾಟ್ರೇ ಕುಡಿಬೋದು. ಒಂದು ಉತ್ಸವನ ತುಂಬಾ ಅದ್ದೂರಿಯಾಗಿ ಮಾಡಿದಿರಿ. ತಮ್ಮೆಲ್ಲರಿಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡಲಿ. ನಿಮ್ಮೆಲ್ಲರ ಆಸೆ ಏನಿದೆ, ನಿಮ್ಮೆಲ್ಲರ ಬಯಕೆಗಳೇನಿದ್ದಾವೆ ಅವನ್ನೆಲ್ಲವನ್ನು ಭಗವಂತ ಈಡೇರಿಸಲಿ. ಯಾಕಂದ್ರೆ ಬಯಕೆಗಳಿಗೆ ಕೊನೆ ಇಲ್ಲ, ಬಯಕೆಗಳಿಗೆ ಒಂದು ಮಿತಿ ಇರಲಿ, ಜೀವನದಲ್ಲಿ ಹಿತ ಇರುತ್ತೆ. ಬಯಕೆಗೆ ಮಿತ, ಬಯಕೆ ಮಿತವಾಗಿದ್ರೆ.
ಗಡಿ ಭಾಗದ ತಾಲೂಕಾದಂಥ KG ಪುರಾಣ ಪ್ರಸಿದ್ಧ ದೇವಾಲಯ ಶ್ರೀ ಪ್ರಸನ್ನ ವೆಂಕಟೇಶ್ವರ ಆಲಯದಲ್ಲಿ ಒಕ್ಕಲಿಗ ಸಮುದಾಯದ ವತಿಯಿಂದ ಹನುಮಂತೋತ್ಸವ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಈ ದಿನ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕಿನ ಒಕ್ಕಲಿಗ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಈ ಒಂದು ಸಂಸ್ಥೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅವರನ್ನು ಒಳಗೊಂಡಂತೆ ಇಡೀ ತಾಲೂಕಿನ ಎಲ್ಲ ಒಕ್ಕಲಿಗ ಸಮುದಾಯದನ್ನು ಈ ದಿನ ಇಲ್ಲಿ ಜೊತೆಗೂಡಿಸಿ ಈ ಒಂದು ಧಾರ್ಮಿಕ ಆಚರಣೆ ಜೊತೆಗೆ ಸಮುದಾಯದ ಆಚರಣೆ ಕೂಡ ನಡೀತಾ ಇರ್ತಕ್ಕಂಥ ಒಂದು ವಿಶೇಷ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮೆಲ್ಲರ ಪರಮ ಪೂಜ್ಯರು, ಆರಾಧ್ಯ ದೈವ ಅಂತ ಕರೆಯಲ್ಪಡ್ತಕ್ಕಂಥ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಗಳು ಜೊತೆಗೆ ಶ್ರೀ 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 ಸೀತಾ ರಾಮ ಸ್ವಾಮೀಜಿಗಳು ಆಗಮಿಸಿ ನಮಗೆ ಆಶೀರ್ವಾದನ ಮಾಡುವ ಸಂದರ್ಭದಲ್ಲಿ ಸಮುದಾಯದ ಎಲ್ಲ ಮುಖ ಆಮು ಲಕ್ಷ್ಮೀನಾರಾಯಣರಾಗಿರ್ಬೋದು, ಯಾಕಂದ್ರೆ ರಾಮಚಂದ್ರಣ್ಣವರು, ಸಮುದಾಯದಂಥ ನಮ್ಮ ರಮೇಶ್ ಮತ್ತೆ ಈ ಭಾಗದ ವಿವಿಧ ಸಮಾಜದ ಮುಖಂಡರಾದಂಥ ಮತ್ತೆ ನಿವೃತ್ತ ಶಿವಕುಮಾರ್ ಆಗಿರ್ಬೋದು, ರಾಜಶೇಖರ ರೆಡ್ಡಿ ಅವರು, ಹಾಗೆ ಸಮುದಾಯದ ಮುಖಂಡರುಗಳು ಸೇರಿ ಈ ಒಂದು ಇದರಲ್ಲಿ ಸಮುದಾಯದ ಮುಖಂಡರು ಎಲ್ಲರ ಒಂದು ಸಮ್ಮುಖದಲ್ಲಿ ದೊಡ್ಡ ಮಟ್ಟದ ನಡೀತು. ಅಂತೂ ಕೂಡ ಬಹಳ ಸಂತೋಷ ಆಯಿತು. ಸಮುದಾಯದಲ್ಲಿ ಈ ಪ್ರದೇಶದಲ್ಲಿ ಸಂಖ್ಯೆ ಕಡಿಮೆ ಆದರೂ ಸಹ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ತಾಯಂದಿರು ಸರಿಸುಮಾರು 1 ಕಿಲೋಮೀಟರ್ ಹಾದಿಯಲ್ಲಿ ರಸ್ತೆ ಹಿಕ್ಕೆಲೆಗಳಲ್ಲಿ ದೀಪನ ಬೆಳಗುವ ಜೊತೆಗೆ ವಾದ್ಯಗೋಷ್ಠಿಗಳ ಒಂದು ಮೇಳೈಸಿ ನಮ್ಮ ಸ್ವಾಮೀಜಿಗಳನ್ನ ಬರಮಾಡ್ತಕ್ಕಂಥ ಒಂದು ಆ ಸಂದರ್ಭನ ಊಹೆ ಮಾಡಿದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ಇಂಥ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ ಅನ್ನೋ ಒಂದು ಭಾವಿಸ್ತಾ ಇದೆ. ಅಂಥ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ತಕ್ಕಂಥ ಏನು ಇಲ್ಲಿ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರ ಆದಿಯಾಗಿ ಎಲ್ಲ ಪದಾಧಿಕಾರಿಗಳು ಕೂಡ ನನ್ನ ಸಂದರ್ಭದಲ್ಲಿ ಅಭಿನಂದನೆ, ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಆಲಯದಲ್ಲಿ ಸಮುದಾಯದ ಎಲ್ಲರೂ ಕೂಡ ಇಲ್ಲಿ ನೆರೆದು ಸ್ವಾಮೀಜಿಗಳ ಒಂದು ಆಶೀರ್ವಚನ ಪಡೆದು, ದೇವರ ಹತ್ರ ದರ್ಶನ ಪಡೆದು, ಎಲ್ಲ ಜಾತಿ ಧರ್ಮದವರೊಳಗೆ ಒಕ್ಕಲಿಗ ಸಮುದಾಯ ಒಗ್ಗಟ್ಟಾಗಿ ಬಾಳಬೇಕು, ಸಹಬಾಳ್ವೆ ಸಮನ್ವಯತೆ ಕಾಪಾಡಬೇಕು, ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅತ್ಯುತ್ತಮವಾದ ಸಾಧನೆ ಮಾಡಬೇಕಂತೇಳಿ ಸ್ವಾಮೀಜಿಗಳ ಆಶೀರ್ವಚನ ಏನಾಗಿತ್ತು, ಅದಕ್ಕೆ ನಾವೆಲ್ಲರೂ ಕೂಡ ಆ ಒಂದು ಆ ಸಮಯದಲ್ಲಿ ಅವ್ರು ಭಾಗಿಯಾಗಿದ್ದಕ್ಕೆ ನಾನು ಕೂಡ ಧನ್ಯನಾದೆ. ಈ ಸಮಯದಲ್ಲಿ ಈ ಒಂದು ಸಮಯದಲ್ಲಿ ಎಲ್ಲ ಆಗಮಿಸಿದಂಥ ಸರ್ವರಿಗೂ ಕೂಡ ನಾನು ಶುಭ ಕೋರ್ತಾ, ಮತ್ತೆ KGF ನಗರ ಸರ್ವ ಜನಾಂಗೀಯ ಶಾಂತಿಯ ತೋಟ ಇದ್ದಂಗೆ ಎಲ್ಲ ಜಾತಿ ಧರ್ಮಗಳು ಕೂಡ ನೆಲೆಸಿ ಒಕ್ಕಲಿಗರು ಸಮುದಾಯದ ಜನಾಂಗನ ಪ್ರೀತಿ ಮಾಡ್ತಾ ಅನ್ಯ ಸಮುದಾಯನ ಗೌರವಿಸ್ತಾ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕಂತ ಹೇಳಿ ಏನು ಆ ಒಂದು ಭಾವನೆ ಮುಂದೆ ಇಡ್ತಾರೆ, ಇದೆಲ್ಲೂ ಕೂಡ KGF ಅನ್ನೋ ಒಂದು ನಾಗರಿಕರ ಸ್ಫೂರ್ತಿ ಇಡೀ ಜಿಲ್ಲೆಗೆ ಸ್ಫೂರ್ತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನಾದ್ರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಸಮಯದಲ್ಲಿ ನನ್ನನ್ನು ಕರೆದು ಈ ಒಂದು ದೇವರ ಒಂದು ಆಶೀರ್ವಚನ ಮತ್ತೆ ನಮ್ಮ ಗುರುಗಳ ಆಶೀರ್ವಚನ ಪಡಲಿಕ್ಕೆ ನನ್ನದು ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಈಗ ಕೋಲಾರ ಜಿಲ್ಲೆಯ JDS.
2018ರಲ್ಲಿ ಪೇಪರ್ ಅಪ್ಲಿಕೇಶನ್ ಮಾಡಿಸಿ ಸಬ್ಮಿಟ್ ಮಾಡಿದ್ದೀನಿ. ದೀಪಕ್ ಅವರವ್ರಿಗೆ ಮಾಡಿದ್ದೀನಿ.
ஆரம்பிக்கலாங்களா?
SM Music Mix.
தரம் என்றும் நிரந்தரம், தரம் என்றும் நிரந்தரம், தரம் என்றும் நிரந்தரம். வாங்க.